ಸಂಗೀತ ಸಾಹಿತ್ಯ ಕಲಾವಿಹೀನಃ ಸಾಕ್ಷಾತ್ ಪಶುಃ ಪುಚ್ಛವಿಷಾಣಹೀನಃ. ತೃಣಂ ನ ಖಾದನ್ನಪಿ ಜೀವಮಾನಃ ತದ್ಭಾಗಧೇಯಂ ಪರಮಂ ಪಶೂನಾಂ. ಸಾಹಿತ್ಯ, ಸಂಗೀತ, ಕಲೆಗಳನ್ನು ಕಲಿಯದವನು ಸಾಕ್ಷಾತ್ ಪಶುವೇ, ಆದರೆ ಬಾಲ ಮತ್ತು ಕೊಂಬು ಇರುವುದಿಲ್ಲ. ಅಂಥವನು ಹುಲ್ಲನ್ನು ತಿನ್ನದೇ ಇರುವುದು ಪಶುಗಳ ಪರಮ ಭಾಗ್ಯ. ಒಂದು ವಿಭಿನ್ನವಾದ ಸುಭಾಷಿತ ನಮ್ಮ ಜೀವನದಲ್ಲಿ ಕಲೆ ಎಷ್ಟು ಮುಖ್ಯ ಅಂತ ತಿಳಿಸುತ್ತೆ. ಪ್ರತಿಯೊಬ್ಬ ಮನುಷ್ಯನು ಯಾವುದಾದರೂ ಕಲೆಯನ್ನು ಕಲಿಯಬೇಕು ಅಥವಾ ಕಲೆಯನ್ನು ಆನಂದಿಸುವುದು ಅಥವಾ ಪೋಷಿಸುವುದನ್ನಾದರೂ ರೂಢಿಸ್ಕೊಳ್ಬೇಕು. ಯಾವ ಕಲೆಯೂ ಇಲ್ಲದ ಮನುಷ್ಯನನ್ನು ಪ್ರಾಣಿಗಳಿಗೆ ಹೋಲಿಸುತ್ತಾ ಅಂಥವನು ಹುಲ್ಲು ತಿನ್ನದೇ ಇರೋದು ಪಶುಗಳ ಭಾಗ್ಯ ಎಂದು ವಿಡಂಬನೆಯನ್ನು ಮಾಡುತ್ತಾರೆ.